Hi, welcome back to Meena YouTube channel. As usual ಕ್ಲಾಸ್ಗೆ ಹೋಗೋಕೆ ರೆಡಿಯಾಗಿದ್ದೀನಿ. ಸೊ ನೋಡಿ, ನಾನು ಈ ಥರ ರೆಡಿಯಾಗಿದ್ದೀನಿ ಇವತ್ತು, ಓಕೆನಾ? ತಿಂಡಿ ಚಪಾತಿ ಮಾಡಿದ್ದೆ, ಮತ್ತು ಪಲ್ಯ ಏನೂ ಮಾಡಿರಲಿಲ್ಲ. ಸಾಂಬಾರಿತ್ತು, ಅವರೆಕಾಳು ಅಲಸಂದೆ ಕಾಳೆಲ್ಲ ಹಾಕಿ, ಸಾರಿ, ತೊಗರಿ ಕಾಳೆಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಅದಕ್ಕೇ ಚಪಾತಿ ಮಾಡಿದ್ದೆ. ನೋಡಿ, ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ ಚಪಾತಿ ಸಾಂಬಾರೆಲ್ಲ. ಏನು ಗೊತ್ತಾ, ಇವತ್ತು ಕ್ಲಾಸಲ್ಲಿ ಎಕ್ಸ್ಟ್ರಾ ಡ್ರೆಸ್ ತೊಗೊಂಬರೋಕ್ಕೆ ಹೇಳಿದರು. Because photoshoot ಆರು ಮಾಡ್ಕೊಳ್ಳೋರಿ, ಇಲ್ಲ ಅಂದರೆ ಮೇಕಪ್ ಮಾಡ್ಕೋತೀರಲ್ವ, ಅದಕ್ಕೆ ನಿಮಗೆ ಯಾವ್ದು ಔಟ್ಫಿಟ್ ಮ್ಯಾಚ್ ಆಗುತ್ತೆ ಅದು ತೊಗೊಂಡು ಬನ್ನಿ ಅಂತ ಹೇಳಿ. ಸೊ ಇದೊಂದು ತೊಗೊಂಡಿದ್ದೀನಿ. ಇದು ಶಾರ್ಟ್ ಡ್ರೆಸ್ ಬರುತ್ತೆ, ಇದು ಲಾಂಗ್ ಸ್ಕರ್ಟು ಮತ್ತು ಶರ್ಟ್. ಇದು ನಾನು ಬರ್ಡೇಲಿ ವೇರ್ ಮಾಡಿದ್ದೆ, ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಇದು ಅಷ್ಟೇ, ಎಲ್ಲೋ ಹೋಗ್ಬೇಕಾದ್ರೆ ಹಾಕೊಂಡು ಹೋಗಿದ್ದೆ, ಮಾಲ್ಗೆ ಹೋಗ್ಬೇಕಾದ್ರೆ. ಇದರಲ್ಲೂ ಇದೆ ಫೋಟೋಸ್ ವೀಡಿಯೋಸ್ ಎಲ್ಲ ಅವೆರಡನ್ನೇ, ಓಕೆನಾ? ಯಾವುದು ಅಲ್ಲಿ ಮೇಕಪ್ಗೆ ಹೇಗೆ ಸೆಟ್ ಆಗುತ್ತೋ ಅದನ್ನು ಅಲ್ಲೇ ಚೇಂಜ್ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಐರನ್ ಮಾಡಿಕೊಂಡೆ, ಐರನ್ ಮಾಡ್ದಂಗೆ ಇದೆ ಇದು. ಸೀರಿಯಸ್ಲಿ ಫ್ರಂಟ್ ಮಾತ್ರ ಐರನ್ ಮಾಡಿಕೊಂಡೆ ಅನಿಸುತ್ತೆ, ಯಾಕೆ ಐರನ್ ಮಾಡಿಲ್ಲ. ಬಟ್ ಸ್ಟಿಲ್ ತೊಗೊಂಡು ಹೋಗ್ತೀನಿ, ನೋಡುವ. ನನ್ನ ಮೈಂಡಲ್ಲಿ ಅದು ವೇರ್ ಮಾಡೋಣ ಅಂತ ಇದೆ, ಬಟ್ ಯಾವ್ದು ವೇರ್ ಮಾಡ್ತೀನೋ ಕನ್ಫರ್ಮ್ ಆಗಿ ನನಗೆ ಗೊತ್ತಿಲ್ಲ. ಇವಾಗ ಇದು ವೇರ್ ಮಾಡಿದ್ದೀನಲ್ಲ, ಇದು ಬಂದು ಎಷ್ಟು ವರ್ಷ ಇದು ಹಿಂದಿದ್ದಂತ ನೆನಪಿಲ್ಲ ನನಗೇನೆ. ಇದೆಲ್ಲ ಅವಾಗ ತೊಗೊಂಡಿದ್ದಿದ್ದು, ದಪ್ಪ ಆಗ್ಬಿಟ್ಟಿದೆ ಅಂತ ಯಾವುದೂ ಯೂಸ್ ಮಾಡ್ತಿರ್ಲಿಲ್ಲ ಇದೆಲ್ಲ. ಸೊ ಇವಾಗ ಸಣ್ಣ ಆದಮೇಲೆ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದಕ್ಕೆ ಏನಕ್ಕೆ ಪರ್ಪಸಾಗಿ ಹಾಕ್ಕೊಂಡಿದ್ದೀನಿ ಅಂದರೆ, ಈ ಸ್ಕರ್ಟ್ ಹಾಕ್ಕೊಂಡ್ರೆ ಸೊ ಈಸಿ ಆಗುತ್ತೆ. ಆ್ಯಂಡ್ ಇದಕ್ಕೆ ಈ ಶರ್ಟ್ಗೆ ನಾನು ಆ್ಯಕ್ಚುಲಿ ಒಳಗಡೆ ಬ್ಲ್ಯಾಕ್ ವೇರ್ ಮಾಡ್ತೀನಿ, ಇನ್ನರ್ದಿದ್ದು ಬ್ಲ್ಯಾಕ್ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈ ಪರ್ಪಸ್ಗೆ ನಾನು ಈ ಥರ ವೇರ್ ಮಾಡಿದ್ದೀನಿ ಅಷ್ಟೇ, ಅಲ್ಲೋಗಿ ನನಗೆ ಈಸಿ ಆಗಲಿ ಅಂತ. ಸೊ ಇವಾಗ ಹೊರಡೋಣ, ಅಲ್ಲೋಗಿ ಯಾವ್ದು ಸೆಲೆಕ್ಟ್ ಮಾಡ್ತಾರೋ ಮ್ಯಾಮು ಅದನ್ನು ಹಾಕ್ಕೊಂಡ್ರೆ ಆಯಿತು ಅಷ್ಟೇ.
ಮತ್ತೆ KSP ಗಾಡಿ ಕಳ್ಸೋದು ಇಲ್ಲ.
ನೋಡಿ, ಇವ್ರು ಸಿಕ್ಕಿದ್ರು. ಇವ್ರು ಊರಿಗೆ ಹೋಗಿದ್ದು ಸ್ಯಾರಿ ಎಲ್ಲ ತಗೊಂಡು ಬರ್ಬೇಕಾರೆ ಬಸ್ ಏನೋ ಆಕ್ಸಿಡೆಂಟ್ ಆಯ್ತಂತೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಸದ್ಯ ನಾವು ಉಳ್ಕೊಂಡಿದೀವಿ.
ಇವ್ರು ನನ್ಗೆ ಅಲ್ಲೇ ಸಿಕ್ಕಿದ್ರು. ಹೌದು, ಯಾರಿಗೇನೂ ಆಗಿಲ್ಲ ಸದ್ಯ, ಅದನ್ನ ಪುಣ್ಯ ಅಷ್ಟೇ. ಸೊ ಇವಾಗ ಹಾಂ
ಡ್ರೈವರ್ದೇ ತಪ್ಪು, ಡ್ರೈವರ್ ರ್ಯಾಶ್ ಆಗಿ ಓಡಿಸ್ತಿದ್ರು, ಏನು ಮಾಡೋಕ್ಕಾಗಲ್ಲ. ನಮ್ಮಂತ ಪ್ಯಾಸೆಂಜರ್ಸ್ನ ಇಟ್ಕೊಂಡು ಅವನೊಂದ್ ಫ್ಯಾಟ್ನೆಸ್ಸಿಗೆ ನಮ್ಮನ್ನು ಹೋಗಿಸ್ತಿದ್ದ ಮೇಲಕ್ಕೀಗ.
ಅವನೆಲ್ಲೋ ಮನೇಲಿ ಜಗಳ ಆಡ್ಕೊಂಡು ಬಂದಿರ್ಬೇಕು ಹೆಂಡತಿ ಜೊತೆ.
ಅವ್ರ ಹೆಂಡತಿ ಜೊತೆ ಜಗಳ ಆಡ್ಬಿಟ್ಟು ನಮ್ಮನ್ನು ಹೋಗಿಸ್ತಾನಲ್ಲ ಅವ್ನು, ಅವನಿಗೇನೋ ಹೋಗಕ್ ಇಷ್ಟ, ನಾವ್ ಯಾಕೆ ಹೋಗ್ಬೇಕು?
ಹೌದು,
ನಮ್ಗೆಲ್ಲ ಸಿಕ್ಕಾಪಟ್ಟೆ ಫ್ಯೂಚರ್ ಪ್ಲಾನಿಂಗ್ ಇದೆ. ಅದು 3 ಸಲ ಒಂದ್ಸಲಿ ಎಲ್ಲ ಅವ್ನು ಮಾಡಿದ್ರೆ ಮೂರನೇ ಸಲ ಫಿನಿಶ್, ಕಾರಿಗೆ ಗುದ್ದಿ ಆಕ್ಸಿಡೆಂಟ್ ಮಾಡ್ದ ಕೊನೆಗೂ.
ನೋಡಿ, ಬೇರೆ ಬಸ್ ಹತ್ತಿ ಬಂದಿದ್ದಾರೆ ಫೈನಲ್ ಆಗಿ ಅವರು. ಸೊ ಇವಾಗ ಇನ್ನೊಂದು ಬಸ್ ಹತ್ತಿ ನಾವು ಹೋಗೋಣ.
ಬಸ್ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟಿದೆ ಅವ್ನು ಓಡ್ತಿರೋದು ನೋಡಿ.
ಸೊ ಇವತ್ತು ನಮ್ಮ ಪಾರ್ಟ್ನರ್ ಇವರು, ಅವ್ರ ಮುಖ ಸಪ್ಪೆ ಮುಖನೇ ಯಾವಾಗಲೂ ಇರೋದು, ಹಿಂಗೆ ಇರೋದು ಅವರು. ಆ್ಯಕ್ಚುಲಾಗಿ ಸ್ಮೈಲ್ ಮಾಡೋದೇ ಇಲ್ಲ ಅಂತಾರೆ, ರೇಗ್ಕೋತಿರ್ತಾರೆ ಯಾವಾಗಲೂ. ಇದೆಲ್ಲಿ ಸಿರಮ್? ಸೊ ಸ್ಟಾರ್ಟ್ ಮಾಡೋಣ. ಫೈನಲಿ ಮುಗಿಸಿದ್ದೀನಿ, ತೋರಿಸ್ತೀನಿ ಬನ್ನಿ. ಹೇರ್ ಬಿಡು, ಒಂದು ಸೆಕೆಂಡ್ ಸೆಟ್ ಮಾಡ್ಬಿಡ್ತೀನಿ ಹೇರು. ಫೈನಲಿ ಈಗ ಬಂದಿದೆ. ಹೇಗೆ ಕಾಣ್ತಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ಹೇಳಿ ಕಾಮೆಂಟ್ ಮಾಡಿ, ಓಕೆನಾ? ಹೇಗೆ ಕಾಣ್ತಿದ್ದೀನಿ ಅಲ್ಲ, ಹೇಗೆ ಫಿನಿಶ್ ಆಗಿದೆ ಅಂತೇಳಿ ಕಾಮೆಂಟ್ ಮಾಡಿ. ಲಂಚ್ ಟೈಮ್. ಸೊ ಊಟಕ್ಕೆ ಬಿಟ್ಟಿದ್ದಾರೆ, ಎಲ್ಲ ಕೂತಿದ್ದೀವಿ. ಶೇರಿಂಗ್ ಕೇರಿಂಗ್. ಇವತ್ತು ಇವರು ಊಟ ತಂದಿಲ್ಲ. ಸೊ ನೋಡಿ, ವಿತ್ ಮೇಕಪ್ಪಲ್ಲೇ ಇದ್ದಾರೆ, ವಿತೌಟ್ ಮೇಕಪ್ ರಿಮೂವ್ ಮಾಡಿಲ್ಲ ಇವರು. ಇವರಾಗಲೇ ನನ್ನ ಪಾರ್ಟ್ನರ್ ರಿಮೂವ್ ಮಾಡ್ಕೊಂಡು ಬಂದು ನಿಂತವ್ರೆ.
ಅಯ್ಯೋ.
ಹಾಂ, ತಂದಿಲ್ವಂತೆ. ಅಯ್ಯೋ, ಅಲ್ಲಿ ಎಷ್ಟಿದೆ ರೈಸು?
ಒಟ್ನಲ್ಲಿ ಇವ್ರು ಖಾಲಿ ಮಾಡೋಕ್ಕಾಗಲ್ಲ.
ಹಾಂ, ಇಲ್ಲ, ಇಬ್ಬರು ಶೇರ್ ಮಾಡಿ, ಓಕೆ, ಶೇರ್ ಮಾಡಿ. ಸೊ ಅವರು ನಮ್ಮ ಮನೆಯದೇ ಚಪಾತಿ ತೊಗೊಬಂದ್ಬಿಟ್ಟವ್ರೆ.
ನನ್ನ ಆಫೀಸಲ್ಲೆಲ್ಲ ಆಫೀಸಲ್ಲಿ ಎಲ್ಲೇ ಆದ್ರೂ ಅಷ್ಟೇ, ನಾನು ತಿನ್ನೋಕ್ಕಾಗಿಲ್ಲ.
ಎರಡು ಕೈಯಲ್ಲೂ ಮುರಿತವ್ರಪ್ಪ ಅವರು. ಇವರೆಲ್ಲ ನೋಡಿ ಮೇಲ್ ಕೂತವ್ರೆ, ಮುಖ ಮುಚ್ಕೋತವ್ರೆ ಕ್ಯಾಮ್ರಾ ಬೇಕು ಅಂದ ತಕ್ಷಣ. ಇದ್ಯಾಕೆ?
ಅವಾಗಲೂ
ಅವ್ರಿಗೇನೋ ಕಣ್ಣು ಬ್ಲರ್ ಆಗ್ಬಿಟ್ಟಿದೆಯಂತಲ್ಲ ಲ್ಯಾಶಸ್ ಹಾಕಿದ್ಮೇಲೆ,
ಲ್ಯಾಶಸ್ ಅಲ್ಲ.
ಲೆನ್ಸ್ ಹಾಕಿದ್ಮೇಲೆ.
ಏ, ಹಂಗ್ ನೋಡ್ರಿ, ಇವಾಗ ಒಂದೇ ಸತಿಗೆ ಹಾಕಿದ್ದೀನಿ ಗೊತ್ತಾ, ತೆಗ್ದು ಹಾಕಿ.
ಈ ಕಡೆದ್ ಮಾತ್ರ ಅಂತ, ಈ ಕಡೆ ಕರೆಕ್ಟ್ ಆಗಿದೆಯಂತೆ ಅವ್ರಿಗೆ. ಇಲ್ಲೊಬ್ರು ಪಾಪ ಅಷ್ಟೊತ್ತಿಂದ ಒದ್ದಾಡ್ತಾ ಇದ್ದಾರೆ, ಲೆನ್ಸ್ ಹಾಕ್ಸ್ಕೊಂಡ್ಬಿಟ್ಟಿದ್ರಂತೆ, ಅವ್ರಿಗೆ ಒಂದು ಕಣ್ಣು ಬ್ಲರ್ ಆಗ್ಬಿಟ್ಟಿದೆಯಂತೆ. ನೋಡಿ, ನಾನು ರೆಡಿ ಆಗಿದ್ದೀನಿ, ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಿಕೊಂಡು. ಇವರು ಕಾಸ್ಟ್ಯೂಮ್ ತಂದಿರಲಿಲ್ಲ, ಅದಕ್ಕೆ ಇದರಲ್ಲೇ ಮಾಡಿದ್ದಾರೆ, ಮಾಡಿದ್ದೆ ಇದೇ ಡ್ರೆಸ್ಗೆ. ನನ್ನ ಚೇಂಜ್ ಆಗಿದೆ.
ಇಲ್ಲ.
ಕಾಜಲ್ ಕಳ್ಕೊಂಡಿದ್ದಾರಂತೆ, ಹುಡ್ಕಾಡ್ತಾ ಇದ್ದಾರೆ.
ಇಲ್ಲಿದೆ.
ಎರಡಿದೆಯಾ ಅಲ್ಲಿ?
ಇಲ್ಲ, ನಿಂದೆ ಇಟ್ಕೊಂಡಿರೋದು.
ಏನಾಯಿತು? ಬ್ರಷ್ ಜೊತೆಲಿ ಮಿಕ್ಸ್ ಆಗಿರುತ್ತೆ ನೋಡಿ, ಇಲ್ಲಿ ನೋಡ್ರಿ, ಓಕೆನಾ? ಇವರೇ ಮಾಡಿರೋದು. ಸಿಕ್ತು ಸದ್ಯಕ್ಕೆ ಅವ್ರ ಕಾಜಲು, ಪ್ಯಾಕ್ ಮಾಡ್ಕೋತಾ ಇದ್ದಾರೆ. ಇವಾಗ ಮನೆ ಕಡೆಗೆ ಹೊರಡೋಣ. ಆ್ಯಕ್ಚುಲಿ ಇವ್ರದ್ದು
ಇದೋಗ್ತಿದೆ, ಆದ್ರೂ ಪಾಪ ವ್ಲಾಗ್ ಮಾಡ್ತಿದ್ದಾರೆ.
ಪಾರ್ಟ್ನರ್ಗೆ ಮಾಡ್ತಾಯಿದ್ರು, ಅದರಿಂದ ಲೇಟ್ ಆಯಿತು.
ಮ್ಯಾಮ್ 80% ಕರೆಕ್ಟ್ ಅಂದಿದ್ದಾರೆ, ನಂಗೆ ಫುಲ್ ಖುಷಿಯಾಗಿದೆ.
ಹಾಂ ಹಾಂ,
ಒಂದಂದ್ರೆ ಲಿಪ್ಸು ಮತ್ತೆ ಸ್ವಲ್ಪ ಐಬ್ರೋ ಅಷ್ಟೇ ಕರೆಕ್ಷನ್ ಹೇಳಿರೋದು.
ಸರಿ, ಹೊರಡೋಣ ಈಗ.
Full happy.
ಹೊಡಿತಾಳೆ. ಇನ್ನೊಂದ್ಸತಿ ಏನಾದ್ರು ವೀಡಿಯೋ ಬಡಿದ್ರೆ ಗ್ಯಾರಂಟಿ ಹೊಡಿತಾಳೆ ನನಗೆ. ಅಲ್ವೇನೆ? ಹೊಡೆಯಲ್ವಾ? ಮಸಾಲೆ ಪುರಿ ತಿನ್ನೋಣ. ಮೇಕಪ್ ಎಲ್ಲ ಕರೆಕ್ಟಾಗಿ ರಿಮೂವ್ ಆಗಿಲ್ಲ, ಅದಕ್ಕೆ ಮುಖ ಎಲ್ಲ ಹಾಗೆ ಪಿಂಕ್ ಪಿಂಕ್ ಕಾಣ್ತಾಯಿದೆ. ಮನೆಗೆ ಹೋಗಿ ಕರೆಕ್ಟಾಗಿ ಫೇಸ್ ವಾಶ್ ಮಾಡಬೇಕು. ಈಗ ಚಿಕನ್ ಮಾಡೋಕ್ಕೆ ಏನೇನು ಬೇಕು ಎಲ್ಲನೂ ಇವಾಗ ಹೋಗಿ ನಮ್ಮ ಕೆಲಸ ಶುರು ಮಾಡ್ಕೋತೀವಿ. ಆ್ಯಂಡ್ ಇವಳಿಗೆ ಎಕ್ಸಾಮ್ ಬೇರೆ ನಡೀತಾ ಇದೆ ನನ್ನ ಚಿಕ್ಕ ಮಗಳಿಗೆ. ಅವಳಿಗೆ ಹೇಳಿ ಬೇರೆ ಕೊಡಬೇಕು, ಹೇಳ್ಕೊಡ್ಬೇಕು. ಹಾಗೆ ನಾನು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ನೋಟ್ಸ್ ಮಾಡಿಲ್ಲ ನೆನ್ನೆದು, ಅದನ್ನು ಇವತ್ತು ನೋಟ್ಸ್ ಮಾಡಬೇಕು. ಸ್ವಲ್ಪ ನನಗೂ ಕೆಲಸಗಳಿವೆ, ಅವನ್ನೆಲ್ಲ ಮುಗಿಸೋಣ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಓಕೆನಾ? ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್. ಬಾಯ್ ಮಾಡು.
ಬಾಯ್.